ನೂರ ಎಂಬತ್ತಕ್ಕೂ ಹೆಚ್ಚು ವೈದ್ಯಕೀಯ ಸೀಟುಗಳು ನಮ್ಮ ಶಾಲೆಯಿಂದ ಆಯ್ಕೆಯಾಗಿರುವುದು ನಮ್ಮ ಶಾಲೆಯ ಹೆಮ್ಮೆ ಎಂದು ಶಾಲೆಯ ಮುಖ್ಯಸ್ಥರಾದ ಅಮಿತ್ ಗೌಡ ಪಾಟೀಲ್ ಹೇಳಿದರು ಅವರು ವಿಜಯಪುರ ಜಿಲ್ಲೆಯ ಮುದ್ದೆಬೆಳಪಟ್ಟಣದ ವಿಜಯಪುರ ಮುಖ್ಯ ರಸ್ತೆಯಲ್ಲಿರುವಂಥ ನೂತನ ಆಕ್ಸ್ಫರ್ಡ್ ಶಾಖೆ ಶಾಲೆಯ ಆರಂಭದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಂತ ಜೂನಿಯರ್ ಜೀನಿಯಸ್ ಅವಾರ್ಡ್ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು ಇನ್ನು ಮುದ್ದೆಬೆಳದಲ್ಲಿ ನಮ್ಮ ಆಕ್ಸ್ಫರ್ಡ್ ಸಂಸ್ಥೆಯನ್ನು ಆರಂಭಿಸುತ್ತಿರುವುದು ಯಾರ ಮೇಲೆ ದ್ವೇಷಕ್ಕಲ್ಲ ನಾವು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಮುದ್ದೆ ಆರಂಭ ಮಾಡುತ್ತಿದ್ದೇವೆ ಇಲ್ಲಿಯೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತೇವೆ ಎಂದು ಅಮಿತ್ ಗೌಡ ಪಾಟೀಲ್ ಹೇಳಿದರು ಇನ್ನು ಈ ಸಂದರ್ಭದಲ್ಲಿ ಐದು ಆರು ಏಳು ಮತ್ತು ಹದಿನೇ ತರಗತಿ ವಿದ್ಯಾರ್ಥಿಗಳಿಗೆ ಜೂನಿಯರ್ ಜಿನಿಯರ್ಸ್ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು ಅದರಲ್ಲಿ ಪ್ರಥಮ ಸ್ಥಾನ ಐದನೇ ತರಗತಿ ಅಪ್ಪಾಜಿ ವಿರದಾರ ಹಾಗೂ ಎರಡನೇ ಸ್ಥಾನ ತೇಜಸ್ವಿನಿ ಗೋನಾಳ ಹಾಗೂ ಎರಡನೇ ಸ್ಥಾನವನ್ನು ಶಂಕರಗೌಡ ಪಾಟೀಲ ಮೂರನೇ ಸ್ಥಾನವನ್ನು ಪ್ರಥಮ ಗೌಡ ಹಾಗೂ ಆರನೇ ತರಗತಿಗೆ ಒಂದನೇ ಸ್ಥಾನವನ್ನು ಶ್ರೇಯಸ್ ಮನಹಳ್ಳಿ ಎರಡನೇ ಸ್ಥಾನವನ್ನು ಶ್ರೇಯಸ್ ಪೂಜಾರಿ ಎರಡನೇ ಸ್ಥಾನವನ್ನು ದೀಕ್ಷಿತ್ ಹಲ್ಕಾವಟಗಿ ಹಾಗೂ ಮೂರನೇ ಸ್ಥಾನ ಮೂರು ಮಂದಿಗೆ ಹೋಗಿದ್ದು ಅಮೃತ್ ಸಿ ಕರೇಕಲ್ಲ ಚೈತನ್ಯ ಹಾಗೂ ಪ್ರಾರ್ಥನಾ ಮಳೆಗಾರ ಸೇರಿದಂತೆ ಪಡೆದುಕೊಂಡರು ಅಲ್ಲದೆ ಏಳನೇ ತರಗತಿಗೆ ಪ್ರಥಮ ಸ್ಥಾನವನ್ನು ಅಜಯ್ ಕುಮಾರ್ ಚಗ್ಗಲ್ಲ ಎರಡನೇ ಸ್ಥಾನವನ್ನು ಅಭಯ ಎಸ್ ಸವನೂರ ಮೂರನೇ ಸ್ಥಾನವನ್ನು ಶುಭಮ್ ಔಟಿ ಪಡೆದುಕೊಂಡರು ಇನ್ನು ಹತ್ತನೇ ತರಗತಿಗೆ ಸುಮಾರು ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು ಅದರಲ್ಲಿ ಪ್ರಥಮ ಸ್ಥಾನ ಭರತೀಯ ಮುರುಗೇಶ್ವರ ಎರಡನೇ ಸ್ಥಾನವನ್ನು ಜಯ ಸಜ್ಜನ ಮೂರನೇ ಸ್ಥಾನವನ್ನು ಪವಿತ್ರ ಕೊಂಡವರು ಪಡೆದುಕೊಂಡರು ಹಾಗೆಯೇ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಸಂಸ್ಥೆಯ ಮುಖ್ಯಸ್ಥ ಅಮಿತ್ ಗೌಡ ಪಾಟೀಲ ಹಾಗೂ ಉಗಾರ್ ಇಸ್ಮಾಯಿಲ್ ಸಿದ್ರಡ್ಡಿ ಸೇರಿದಂತೆ ಅನೇಕ ಸ್ಥಳಗಳು ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿ ಆಗಮಿಸಿದ್ರು ಜೂನಿಯರ್ ಜೀನಿಯರ್ ಮತ್ತು ಜೀನಿಯರ್ ಸ್ಟೂಡೆಂಟ್ ಆಡಿದ ಎಕ್ಸಾಮ್ ಮಾಡಿದ್ವಿ ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಅದು ನಮ್ಮ ಮುದ್ದೆ ಬೆಳೆದಲ್ಲಿ ಒಂದು ನೂತನವಾದನ್ನು ಕಟ್ಟು ನಿರ್ಮಿಸಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಥಮ ಪಿ ಸಿ ವಿದ್ಯಾರ್ಥಿಗೆ ಪ್ರಸ್ತಾವನೆ ಮಾಡುವ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಕೊಟ್ಟು ಅವ್ರನ್ನ ಬದುಕೊಂಡು ಕೆಲಸ ಮಾಡ್ತೀವಿ ಇನ್ನೊಂದು ಪ್ರಶ್ನೆ ಎಲ್ಲ ನಿಮಗೆ ಏನ್ ಕಾಣ್ತಾ ಅಂತಂದ್ರೆ ಏನಪ್ಪ ಆಕ್ಸ್ಫೋರ್ಟ್ ಪ್ರೊಫ್ಯಾಸಲ್ಲಿ ಸಿಕ್ಕಾಪುಟ್ಟಿ ಹುಡುಗ ಮುದ್ದೆ ಮಾಡಿದ್ರು ಅಂತ ಒಂದೇ ನಿಮಗೆ ಸಣ್ಣ ಉದಾಹರಣೆ ಹೇಳ್ತೀನಿ ನಮ್ ಕಾಲೇಜ್ ಸ್ಟಾರ್ಟ್ ಆಗೋದು ಬೆಳಿಗ್ಗೆ ಏಳು ಗಂಟೆ ಕರೆಕ್ಟ್ ಆಗಿ ಬಸ್ ಆರು ಐವತ್ತಕ್ಕೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇರಬೇಕು ಆರು ಐವತ್ತಕ್ಕಂದ್ರೆ ವಿದ್ಯಾರ್ಥಿ ಮನೆ ಆರು ಗಂಟೆ ಬಿಡಬೇಕು ವಿದ್ಯಾರ್ಥಿ ಮನೆ ಆರು ಗಂಟೆ ಬಿಡಬೇಕ ಅಲ್ಲಿ ಮನೇಲಿ ಅವ್ರ ತಾಯಿ ಅವ್ರ ಅಜ್ಜಿ ಅವ್ರ ಪೇರೆಂಟ್ಸ್ ಎಲ್ಲ ಐದು ಗಂಟೆಗೆ ಕೇಳಬೇಕು ಐದು ಗಂಟೆಗೆ ಎಲ್ಲ ಅಡಿಗೆ ಮಾಡಿ ಇಳುತ್ತಿಗೆ ಅದು ಯಾವುದೋ ಕಷ್ಟ ಅನಿಸ್ತು ನಮಗೆ ಅದಕ್ಕೆ ನಾವೆಲ್ಲ ಮುಂಗಾರ ಇಟ್ಕೊಂಡ್ ಕೇಳಿ ಸ್ವಲ್ಪ ಅವ್ರ ತಾಯಿಗೆ ಅವ್ರು ಹೊರೆಯನ್ನು ಇಳಿಸ್ಬೇಕಂತ ನಮ್ಮ ಹುದ್ದೆ ಹೊಡೆದಾಗ ನಾವು ಕಾಲೇಜನ್ನ ಮಾಡಿದ್ವಿ ಸ್ವಲ್ಪ ದಯವಿಟ್ಟು ಬೇರೆಯವ್ರು ಯಾರು ನಮ್ಮ ದುರ್ದೇಶ ನೋಡ್ಬೇಡ ಯಾಕಂದ್ರೆ ಏನಪ್ಪ ನಮ್ಮ ಅವ್ರ ಇಲ್ಲ ಅದ ಅದೇ ಉದ್ದೇಶನ ಇಟ್ಕೊಂಡು ನಾವು ಕಾಲೇಜನ್ನು ಮಾಡಿಲ್ಲ ಸ್ವಲ್ಪ ಅವ್ರ ತಂದೆ ಮತ್ತು ತಾಯಿಗೆ ಈ ಹೊರೆಯನ್ನ ಕಡಿಮೆ ಅಂತ ಕೇಳಿ ಅದ್ರ ಸಲ ನಾವು ಕಾಲೇಜ್ ಮಾಡಿದ್ವಿ ಬೇರೆ ಉದ್ದೇಶ ಬೇರೆ ಕಾಲೇಜನ್ನು ಕುಳಿಬೇಕು ಅದು ನಮ್ಮ ಮನಸ್ಸಲ್ಲಿ ಇಲ್ಲ ಯಾವ್ದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿ ನಮ್ಮ ವರ್ಕ್ ಹರ್ಪಣತ್ತ ಎಲ್ಲಾ ಶಿಕ್ಷಕರಲ್ಲಿ ಯಾವುದೇ ಕೆಟ್ಟ ಅಲೋಗಳು ಯಾವ್ದು ಕಾರಣಕ್ಕೂ ಬರಂಗಿಲ್ಲ ಒಂದು ವಿಷಯ ನಾವು ಲಾಸ್ಟ್ ಒಂದು ಎಂಟು ಹತ್ತಿಕ್ಕಿಂತ ನಾನೇ ಮಾತ್ಕೊಟ್ಟಿದ್ದೆ ಬೇಕಾದ್ರೆ ಸೋಶಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೆ ಏನಂತ ನಾನು ನಾನೇ ಮಾತೊಟ್ಟಿದ್ದೆ ಯಾವಾಗ ನಾನು ಶಾಪುರದಲ್ಲಿ ಡಿಸೆಂಬರ್ ಒಂದು ಎಕ್ಸಾಮ್ ಮಾಡಿದ್ದೆ ಟ್ಯಾಲೆಂಟ್ ಅಂತ ಅವಳ ಎಕ್ಸಾಮ್ ಮಾಡಿದಾಗ ಅದೇ ರೀತಿಯಲ್ಲಿ ಗದಗದಲ್ಲಿ ಮಾಸ್ಟರ್ ಮೈಂಡ್ ಅಂತ ಅವಳ ಎಕ್ಸಾಮ್ ಮಾಡಿದಾಗ ಅದೇ ರೀತಿ ಸಿ ಬಿ ಎಸ್ ಸಿ ಓನ್ಲಿ ಪ್ರತ್ಯೇಕವಾಗಿ ಸಿ ಬಿ ಎಸ್ ಎಕ್ಸಾಮ್ ಮಾಡಿದಾಗ ಅದೇ ರೀತಿಯಾಗಿ ಮೊನ್ನೆ ಏಳನೇ ತಾರೀಕು ಲಾಸ್ಟ್ ಬಂದು ಜೂನಿಯರ್ ಜೀನಿಯರ್ಸ್ ಅವಾರ್ಡ್ ಮಾಡಿದಾಗ ಏನಂತ ಮಾತು ಕೊಟ್ಟಿದ್ದೆ ಅಂದ್ರೆ ಈ ವರ್ಷ ನೂರ ಎಂಬತ್ತು ವಿದ್ಯಾರ್ಥಿಗಳನ್ನ ಮೆಡಿಕಲ್ ಮಾಡೇ ನಾನು ಭರವಸೆ ಕೊಟ್ಟಿದ್ದೆ ಈ ಮುಖಾಂತರ ಹೇಳ್ತೀನಿ ಆ ಮಾತನ್ನ ಉಳ್ಸ್ಕೊಂಡಿನಿ ನೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಕೊಟ್ಟೇ ಕೊಡ್ತೀನಿ ಅಂತ ಆ ಮಾತನ್ನ ಉಳ್ಸ್ಕೊಂಡಿನಿ ಯಾವಾಗಲೂ ನಮ್ಮ ಸಂಸ್ಥೆ ಪಾಟೀಲ್ ಸರ್ ಆಯ್ತು ನಾನಾಯ್ತು ಯಾವುದೇ ಕೊಟ್ಟ ಮಾತನ್ನು ತಪ್ಪಂಗಿಲ್ಲ ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ ತಪ್ಪು ಮಕ್ಕಳು ಅಲ್ಲ ಗ್ಯಾರಂಟಿ ಒಳ್ಳೆ ಇರುತ್ತೆ ಅನ್ನು ಕೊಟ್ಟೆ ಆದ್ರೆ ಎಷ್ಟೋ ಜನ ಹೇಳುತ್ತೇವ್ ನೂರ ಎಂಬಾಂತ ಕಂಪ್ಲೀಟ್ ಅಲ್ಲಿ ನೋಡಿದೀರಿ ಏಳು ಮೇಲೆ ಹೋಗುತ್ತಾ ಇದ್ದಾನೆ ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟು ರಿಸಲ್ಟ್ ಯಾರು ಕೊಟ್ಟಿಲ್ಲ ಆರೂರ ಮೇಲೆ ಎಂಬತ್ತೈದು ಜನ ತೆರಳಿದ್ದಾರೆ ಅದೇ ರೀತಿಯಾಗಿ ಐನೂರ ಸೊ ಹೀಗಾಗಿ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಇಲ್ಲಿ ವಲಸೆ ಬರಬೇಕಾಗ್ಯದ ಅಂತ ಎಷ್ಟು ಕರ್ಮ್ ಜರ್ನಿ ಮಾಡಿ ನಮ್ಮ ಮಕ್ಕಳನ್ನು ಬಿಟ್ಟು ಬರಬೇಕು ಮತ್ತೆ ಪಾಲಕರ ಅಂತ ಕಡ್ಡಾಯವಾಗಿ ನಮಗೆ ಹೋಗ್ಬೇಕು ಅಷ್ಟು ದೂರ ಹೋಗಿ ಮಕ್ಕಳ ಶಿಕ್ಷಣವನ್ನು ನಾವು ಎರಡು ತಿಂಗಳಿಗೊಮ್ಮೆ ಏನೋ ನೋಡ್ಕೊಂಡು ಅಷ್ಟೇ ಒಂದು ಒಂದು ದಿನ ನಮ್ಗೆ ಸಮಯ ಕೊಡ್ತಾರೆ ಮತ್ತೆ ನಮ್ಮ ಸಾಯಂಕಾಲ ಹೊರಗೆ ಹಾಕಿ ಕೊಡ್ತಾರೆ ನಮಗು ಎಷ್ಟೊಂದು ಮಕ್ಕಳದ ಜೊತೆಗೆ ಶಿಕ್ಷಕರ ನೇಮಕಾತಿಯಲ್ಲಿ ಕೂಡ ನಮ್ಮನ್ನು ಸೇರಿಸಿಕೊಂಡು ನೀವು ಉಡುಪಿ ಹೋಗ್ರಿ ಮಂಗಳೂರು ಹೋಗ್ರಿ ಕೇರಳ ಹೋಗ್ರಿ ಎಲ್ಲಿ ಸಾಧ್ಯ ಒಳ್ಳೆ ಶಿಕ್ಷಕರು ಇರ್ತಾರ ಅದಕ್ಕೆ ಶಾಲರಿ ಕಾಂಪ್ರಮೈಸ್ ಆಗೋರಿ ಪಾಲಕರು ನಮಗೆ ಹಣ ಕೊಡ್ತಾರ ಶಿಕ್ಷಣವನ್ನು ಕೊಡಬೇಕು ನಮಗೆ ಇಲ್ಲಿ ಈ ಸಂಸ್ಥೆಯಿಂದ ಲಾಭ ಬೇಡ ಅದರ ಬದಲಾಗಿ ಗುಣಾತ್ಮಕ ಶಿಕ್ಷಣ ಕೊಟ್ಟ ಪಾಲಕರ ಹಣ ಆ ಶಿಕ್ಷಕರಿಗೆ ಕೊಟ್ಟ ಸಾಕು ಒಳ್ಳೆ ಶಿಕ್ಷಣ ಕೊಡುವಂತ ಹೆಸರು ಆಗುವಂತ ಒಳ್ಳೆ ಶಿಕ್ಷಕರನ್ನ ತೆಗೆದುಕೊಳ್ಳಿ ಅಂದಾಗದಲ್ಲಿ ಈ ಸಂಸ್ಥೆ ತನ್ನ ಹೆಸರನ್ನ ಛಾಪನ್ನ ಮೂಡಿಸಿದೆ ಆಗಲ ಅಮಿತ್ ಅವರು ಪ್ರೋಗ್ರಾಮ ಅಂದರು ಅಮಿತ್ ಅದು ಪುಗ್ರಾಮ್ ಅಲ್ಲ ಇವತ್ತ ನಾಗರಭಟ್ಟವನ್ನ ಇಂಟರ್ನೆಟ್ ನಲ್ಲಿ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಅಂತ ಸರ್ಚ್ ಮಾಡುವಂತ ಮಟ್ಟಕ್ಕೆ ಈ ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಬಹು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ ಈಗ ಇದಕ್ಕೆ ನಿದರ್ಶನ ಅಂದರೆ ಒಂದು ನೀಟ್ ರಿಸಲ್ಟ್ ಏಳ್ನೂರಕ್ಕಿಂತ ಹೆಚ್ಚು ಅಂತ ನೀಟ್ ಸ್ಕೋರನ್ನು ನಾವು ಎಸ್ ಎಲ್ ಸಿ ಪಿ ಯು ಸಿಯಲ್ಲಿ ಎಕ್ಸಾಮದಲ್ಲಿ ರಿಸಲ್ಟ್ ಕೊಟ್ಟಿವಿ ಅಂದರೆ ಅದು ದೊಡ್ಡದಲ್ಲ ನೀಟ್ ಮತ್ತು ಸಿ ಇ ಟಿಯಲ್ಲಿ ಜೆ ಡಬ್ಲ್ಯೂ ಎ ಮೇನ್ಸ್ ಮತ್ತು ಅಡ್ವಾನ್ಸ್ನಲ್ಲಿ ಒಳ್ಳೆ ಮಾರ್ಕ್ಸನ್ನು ಕೊಟ್ಟಿವಿ ಅಂತಂದರೆ ಇದಕ್ಕೆ ನಿದರ್ಶನ ಏನಪ್ಪಾ ಅಂದ್ರೆ ಈ ಸಂಸ್ಥೆಯಲ್ಲಿ ಕಲಿಕಾ ಮಟ್ಟದ ಬಗ್ಗೆ ಆ ಕಲಿಕೆಯ ಗುಣಮಟ್ಟದ ಬಗ್ಗೆ ಬಹಳಷ್ಟು ಒತ್ತನ್ನು ನೀಡ್ತೈತೆ ಅನ್ನೋದಕ್ಕೆ ಅದು ನಮ್ಮ ಮನೆ ಬಂದಂಥ ನೀಟ್ ಅನ್ಸರೇ ಅದಕ್ಕೆ ರಿಸಲ್ಟ್ ಆ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನಲ್ಲೆಲ್ಲ ನಮ್ಮ ಜಿಲ್ಲೆಯಲ್ಲೇ ಏಳ್ನೂರಕ್ಕಿಂತ ಹೆಚ್ಚು ನೀಟ್ ಅಂಕವನ್ನ ಗಳಿಸಿದಂತ ಏಕೈಕ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು ಆಕ್ಸ್ಫೋರ್ಡ್ ಗ್ರೂಪ್ ಆಫ್ ಇನ್ಸ್ಟು ಈ ವೇದಿಕೆ ಮುಖಾಂತರ ಚಪ್ಪಳ ಟೂರ್ ಮುಖಾಂತರ ವಿದ್ಯಾರ್ಥಿಗಳ ಒಂದು ಆಗಮನ ಇರುತ್ತೆ ಪ್ರತಿಪಾಲಕರ ಬಂದವರೆಲ್ಲ ಆಫೀಸ್ ಅಲ್ಲಿ ಕೇಳ್ತಾ ಇರೋದು ನಾಗರ್ ಬೆಟ್ಟ ಅಂತ ಒಂದು ಪದ ತಕ್ಷಣ ಪಾಟೀಲ್ ಕೇಳ್ತಾ ಒಂದು ಸಂತೋಷ ಅನ್ಸ್ತಾ ಇದೆ ಅದು ಜೊತೆಗೆ ಬಾಲಕರಲ್ಲಿ ಕೆಲವು ವರ್ಷಗಳ ಹಿಂದೆ ಈ ಡಾಕ್ಟರ್ ಅನ್ನುವಂಥ ಒಂದು ಸೀಟ್ ಪಡ್ಕೋಬೇಕಂದ್ರೆ ಕೇವಲ ಶ್ರೀಮಂತರ ಒಂದು ಸೀಟ್ ಮಾತ್ರ ಆಗಿದ್ದು ಬಡತನದಲ್ಲಿ ಟ್ಯಾಲೆಂಟ್ ಇರುವಂತಹ ಮಕ್ಕಳನ್ನು ಕೂಡ ಗುರುತಿಸಿ ಅವರು ಅಂತ ಒಂದು ತರಬೇತಿ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಮಂಗಳೂರು ಇರ್ಬೋದು ದಾವಣಗೆರೆ ಇರ್ಬೋದು ಚಿತ್ರದುರ್ಗ ಇರ್ಬೋದು ಅಲ್ಲಿ ಒಂದು ವರ್ಷಕ್ಕೆ ಮೂರಿಂದ ನಾಲ್ಕು ಲಕ್ಷ ಪ್ಯಾಕ್ಸ್ ನಲ್ಲಿ ಶಿಕ್ಷಣ ಕೊಡುವಂತಹ ಕಾಲ ಆವಾಗಿತ್ತು ಆದರೆ ಇವತ್ತು ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಗುರುತಿಸಿ ಆ ಪ್ರತಿಭೆಯನ್ನು ಹಿಡ್ಕೊಂಡು ಬಂದು ಅವರು ಅಂತ ಪರೀಕ್ಷೆ ನಡೆಸಿ ಇವತ್ತು ಒಂದು ಮೆಡಿಕಲ್ ಸೀಟ್ ಪಡಿಬೇಕಂದ್ರೆ ಒಂದು ಕೋಟಿ ರೂಪಾಯಿ ಇದೆ ಅದೇ ಬಡ ವಿದ್ಯಾರ್ಥಿಗಳು ಒಂದು ಕುಗ್ರಾಮ ಇರುವಂತಹ ನಾಗರ ಬೆಟ್ಟದಲ್ಲಿ ಒಂದು ಎಂಬತ್ತಕ್ಕಿಂತ ಹೆಚ್ಚು ನೀರ್ ಸೀಟ್ ಅನ್ನು ಪಡಿತಾ ಇದ್ದಾರೆ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಯ ಜನರೆಲ್ಲ ಈ ಕಡೆ ತಿರುವಂತ ಕಾಲ ಬರ್ತಾ ಇದೆ ದಯವಿಟ್ಟು ಈ ಒಂದು ದೊಡ್ಡ ವೇದಿಕೆಯನ್ನ ಮಾಡಿಕೊಂಡು ಒಂದು ನೀಟನ್ನ ಒಂದ ಕನಸನ್ನು ಹೊಂದಿರುವಂತಹ ಪಾಲಕರ ಒಂದು ಆಚೆ ಈಡೇರಿಸಲಿಕ್ಕೆ ಒಂದು ಪಾಟೀಲ್ ಸಂಸ್ಥೆಯ ಹೆಸರುವಾಸಿಯಾಗಿದೆ ಅವರೆಲ್ಲ ಆ ಒಂದು ಸಂಸ್ಥೆ ಸೇಮ್ ಮ್ಯಾನ್ ಎಂಬತ್ತು ಮೆಡಿಕಲ್ ಸೆಂಟರ್ ಇನ್ನು ಮುಂದಿನ ವರ್ಷಗಳಲ್ಲಿ ಅದೇ ರೀತಿಯಾಗಿರುವಂತಹ ರಿಸಲ್ಟ್ ನಾಗರ ಬೆಳದ ಒಳಗಡೆ ಇರ್ತದೆ ಇನ್ನು ಮೊದಲೇ ಹಳದ ಒಳಗಡೆ ಯಾಕೆ ಪ್ಯಾಂಚನ ತೆಗೆಯುವಂತಹ ಅವಶ್ಯಕತೆ ಇತ್ತು ಅನ್ನೋದು ಒಂದು ಯೋಚನೆ ಈಗ ಆಲ್ರೆಡಿ ಅವರು ಹೇಳಿದ್ದಾರೆ

ಬಹಳ ಅದ್ಭುತವಾಗಿರುವಂತಹ ಪ್ರಶ್ನೆಗಳು ಕೇಳ್ತಾ ಇದಕ್ಕೆ ಉತ್ತರ ಈ ಬರುತ್ತೆ ಸರ್ ಈ ಇದೆ ಇಂತಹ ಅದ್ಭುತ ಟ್ಯಾಲೆಂಟ್ ಇರುವಂತಹ ಮುದ್ದೆಬೇಡ ನಗರದೊಳಗಡೆ ಇಲ್ಲಿನೇ ಇಲ್ಲೇ ಇರುವಂತಹ ಪ್ರತಿಭೆಯನ್ನ ಗುರುತಿಸ್ಬಿಟ್ಟು ಆ ಪ್ರತಿಭೆಯನ್ನ ಆಕಾಶ ಹತ್ತಿರಕ್ಕೆ ಕರ್ಕೊಂಡು ಹೋಗುವಂತ ಕೆಲಸ ನಮ್ದು ನಮ್ ಜೊತೆಗೆ ಕೈ ಕೂಡಿಸ್ತೀರಿ ನೀವು ಅಂತ ಹೇಳಿ ನಾನು ಒಪ್ಕೊಂಡಿದ್ದೀನಿ ಒಪ್ಕೊಂಡಿದ್ದೀನಿ ಅಂತ ಅನ್ಕೋಬೇಕಾದ್ರೆ ನಿಮ್ ಚಪ್ಪಾಳೆ ಬರ್ಬೇಕಾಗಿದೆ ಚಪ್ಪಾಳೆ ಕೇಳ್ಕೊಳ್ಬೇಕು ನಾನು ಕೂಡ ಇಲ್ಲಿ ಒಂದು ವಿದ್ಯಾ ಸ್ಫೂರ್ತಿ ಸಂಸ್ಥೆಯನ್ನು ಕಟ್ಟಿದ್ದೀನಿ ಅತಿ ಹೆಚ್ಚು ಮಕ್ಕಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿ ಕಳಿಸಿದೀನಿ ಇದು ಒಂದು ನಾನು ಬಹಳ ಖುಷಿ ವಿಚಾರ ಏನಪ್ಪಾ ಅಂದ್ರೆ ಈ ನೀಟು ಐ ಐ ಟಿ ಜೆಡಬಲ್ಇ ನಾವೇನ ಕ್ರ್ಯಾಕ್ ಮಾಡೋದಾಗ ಸುಲಭದಲ್ಲ ಆ ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ಸ್ಟಾರ್ಟ್ ಆಗ್ಬೇಕು ಜೊತೆಗೆ ಮನನ ಮಾಡಿಕೊಂಡ್ ಯಾವ ಮಗು ಚೆನ್ನಾಗಿ ಓದ್ತಾನಲ್ಲ ಅವನು ಹಂಡ್ರೆಡ್ ಪರ್ಸೆಂಟ್ ನೀಟು ಜೆ ಡಬ್ಲ್ಇ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾನೆ ಅಂತ ಹೇಳ್ಬೋದು ಸೊ ಅದಕ್ಕಾಗಿ ನಾನ್ ನಮ್ಮೂರಲ್ಲೇನೆ ನಾಗರ್ಘಟದಲ್ಲೇನೆ ಇಂತ ದೊಡ್ಡ ಸಂಸ್ಥೆ ನಾವು ಎಲ್ಲ ತಂದಾಗ ಅಷ್ಟ ಇದ್ದಿದ್ದಿಲ್ಲ ಈಗ ಒಂದೂರ ಎಂಬತ್ತು ಮೆಡಿಕಲ್ ಸೀಟ್ ತೆಗೆದ ಅಂತ ಅಂತ ದೊಡ್ಡ ಎಸೋಸಿಯೇಷನ್ ಮಾಡಿ